ನಮ್ಮನ್ನ ಜಾತಿಯ ಹೆಸರಲ್ಲಿ ಒಡೆಯುವಂತ, ಭಾಷೆಯ ಹೆಸರಲ್ಲಿ ಒಡೆಯುವಂತ, ಉತ್ತರ ಮತ್ತು ದಕ್ಷಿಣ ಅಂತ ಒಡೆಯುವಂತ ನಿರಂತರ ಪ್ರಯತ್ನಗಳು ನಡೀಬಹುದು. ಆದ್ರೆ ನಾವು ತೋರಿಸಬೇಕಾಗಿದೆ, ನಾವು ಉತ್ತರ ದಕ್ಷಿಣ ಅಲ್ಲ, ನಾವು ಹಿಂದೂ ಸಮಾಜ ಅನ್ನೋದನ್ನ ಒಗ್ಗಟ್ಟಾಗಿ ನಿಂತು ತೋರಿಸಬೇಕಾಗಿದೆ. ನಾವು ಜಾತಿ ಜಾತಿಯಲ್ಲಿ ವಿಭಜನೆ ಆಗುವವರಲ್ಲ. ನಾನು ಗೌಡ ನನ್ನ ಮನೆಯಲ್ಲಿ, ನಾನು ಬ್ರಾಹ್ಮಣ ನನ್ನ ಮನೆಯಲ್ಲಿ, ನಾನು ಲಿಂಗಾಯತ ನನ್ನ ಮನೆಯಲ್ಲಿ, ನಾನು ಕುರುಬ ನನ್ನ ಮನೆಯಲ್ಲಿ. ಮನೆಯಿಂದ ಆಚೆ ಹೆಜ್ಜೆ ಇಟ್ಟೊಡನೆ ಯಾರು ಅಂತ ಕೇಳಿದ್ರೆ ನಾನು ಹಿಂದೂ ಅಂತ ಹೇಳುವಂತ ಈ ಭಾವ ಈಗ ಪುನರ್ಜಾಗೃತಿ ಆಗಬೇಕಾಗಿದೆ. ಆ ಜಾಗೃತಿಯ ನಿಟ್ಟಿನಲ್ಲಿ ಈ ಎಲ್ಲ ಕೆಲಸ.
ಮನೆಯಲ್ಲಿ ನೀನು ಒಕ್ಕಲಿಗ, ಮನೆಯಲ್ಲಿ ನೀನು ಲಿಂಗಾಯತ, ಮನೆಯಲ್ಲಿ ನೀನು ಕುರುಬ, ಮನೆಯಲ್ಲಿ ನೀನು ಯಾವುದೇ ಜಾತಿಯಾಗಿರು, ಹೊರಗಡೆ ಬಂದಾಗ ನೀನು ಹಿಂದೂ. ಇದನ್ನ ಹೇಳ್ದವ್ರು ಯಾರು ಗೊತ್ತಾ? ಸತ್ಯಯುಗ ಅಂತ ಹೇಳ್ತಾ ಇದ್ದಂತಹ ಈ ಭೂಮಿಯ ಮೇಲೆ, ಸತ್ಯ ಹರಿಶ್ಚಂದ್ರ ಹುಟ್ಟಿದಂತಹ ಈ ಭೂಮಿಯ ಮೇಲೆ ಸುಳ್ಳುಗಳ ಸಾಮ್ರಾಜ್ಯವನ್ನ ಕಟ್ಟಿಕೊಂಡು ಸುಳ್ಳುಗಳಿಂದಲೇ ಜನರ ದಾರಿ ತಪ್ಪಿಸುವಂತಹ ಸ್ವಯಂ ಘೋಷಿತ ಚಿಂತಕರು ಆಗಿರುವಂತಹ ಚಕ್ರವರ್ತಿ ಸೂಲಿಬೆಲೆಯವರು ಟಿ ನರಸೀಪುರದಲ್ಲಿ ಈ ಭಾಷಣ ಮಾಡ್ತಾರೆ. ಅವ್ರು ಹೇಳೋದು ಸತ್ಯ. ಮನೆಯಲ್ಲಿ ನಿಮ್ಮ ನಿಮ್ಮ ಜಾತಿಗಳನ್ನ ಇಟ್ಕೊಳ್ಳಿ, ಹೊರಗಡೆ ಬಂದಾಗ ಹಿಂದೂಗಳಾಗಿರೋಣ ಅಂತ ಹೇಳ್ತಾರೆ. ಹಿಂದೂ ಧರ್ಮದ ಸಂಘಟನೆ ಐಕ್ಯತೆಗೆ ಇದು ಒಂದು ಮೂಲ ಕಾರಣ, ಇದು ಒಂದು ಮೂಲ ನಡೆ. ಆದರೆ ಈ ವ್ಯಕ್ತಿ ಹೇಳುವಂತಹ ಮಾತುಗಳೇನಿದೆಯಲ್ಲ, ನೀವು ಗಮನಿಸಿ ಬನ್ನಿ. ಎರಡು ಸಾವಿರದ ಹದಿಮೂರು ಎಂಡುವರೆಗೂ ಇವರು ಜಾಗೋ ಭಾರತ್ ಅಂತ ಮಾಡ್ಕೊಳ್ತಾ ಹೋಗ್ತಿದ್ರು. ದೇಶಭಕ್ತಿಯ ವಿಚಾರಗಳನ್ನ ಹೇಳ್ತಿದ್ರು, ಎಲ್ಲವನ್ನೂ ಹೇಳ್ತಿದ್ರು. ಆಗಲೇ ಅವರು ಚಿನ್ನದ ರಸ್ತೆಯ ಬಗ್ಗೆ ಹೇಳಿದ್ದು. ನಮ್ಮ ದೇಶದಲ್ಲಿರುವ, ಹೊರದೇಶದಲ್ಲಿರುವಂಥ ನಮ್ಮ ದೇಶದ ಕಪ್ಪು ಹಣ ಭಾರತಕ್ಕೆ ತಂದರೆ ಪ್ರತಿ ಎಲ್ಲ ಹೈವೇಗಳಿಗೂ ಚಿನ್ನದ ರಸ್ತೆ ಹಾಕುವಷ್ಟು ಹಣ ವಿದೇಶದಲ್ಲಿದೆ. ಇದನ್ನ ಒಂದು ಕಾರ್ಯಕ್ರಮದಲ್ಲಿ ಹೇಳಿರುವಂಥದ್ದು. ಹಾಗಾದ್ರೆ ಭಾರತ ದೇಶದಲ್ಲಿರುವ ಕಪ್ಪು ಹಣ ಹೊರಗಡೆ ತಂದ್ರೆ, ಈ ಪ್ರಶ್ನೆಗೆ ಪ್ರತಿಯೊಬ್ಬರ ಮನೆಯಿಂದ ಬೀದಿಗೆ ಬರ್ತೀವಲ್ಲ, ಮೇನ್ ರೋಡಿಗೆ ಬರ್ತೀವಲ್ಲ, ಆ ರೋಡ್ಗಳಿಗೆ ಚಿನ್ನದ ರಸ್ತೆ ಹಾಕುವಷ್ಟು ಹಣ ಅಂತ ಹೇಳಿದ್ರು. ಇಂತಹ ಚಕ್ರವರ್ತಿ ಸೂಲಿಬೆಲೆಯವರು ಎರಡು ಸಾವಿರದ ಹದಿಮೂರರಿಂದ ಈಚೆಗೆ ಯಾವ ರೀತಿ ಬದಲಾವಣೆ ಆದರು? ರಾಜಕೀಯ ಪಕ್ಷದ ಪ್ರಚಾರಕರಾಗಿ ತಮ್ಮನ್ನ ತಾವು ಅಲ್ಲಿ ಬಿಟ್ಟು ಇಲ್ಲಿ ರಾಜಕೀಯ ಪಕ್ಷದ ಪ್ರಚಾರಕರಾಗಿ ಎಷ್ಟೊಂದು ಸುಳ್ಳುಗಳನ್ನ ಹೇಳ್ಕೊಂತಾ ಬರ್ತಾಯಿದ್ರು. ಈ ಹತ್ತು ವರ್ಷಗಳಲ್ಲಿ ಈ ಹತ್ತು ವರ್ಷಗಳಲ್ಲಿ ಎಷ್ಟು ಸುಳ್ಳುಗಳನ್ನ ಹೇಳ್ಕೊಂತಾ ಬಂದ್ರು. ಆದರೂ ಸಹ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಶ್ರಮದಿಂದ ಗೆದ್ದಂಥ ಸೀಟುಗಳಿಗೆ ನಾನು ಅಲ್ಲಿ ಇಲ್ಲಿ ಹೋರಾಟ ಮಾಡಿಬಿಟ್ಟೆ, ಓಡಾಟ ಮಾಡಿಬಿಟ್ಟೆ ಅಂತೇಳಿ ನಾನು ಗೆಲ್ಲಿಸಿದೆ ಅಂತ ಹೇಳುವಂತಹ ಚಕ್ರವರ್ತಿ ಸೂಲಿಬೆಲೆಯವರು ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೆ. ಮನೆಯಲ್ಲಿ ಎಲ್ಲರೂ ಅವರವರ ಜಾತಿಗಳನ್ನ ಇಟ್ಕೊಳ್ಳಿ, ಲಿಂಗಾಯತ, ಒಕ್ಕಲಿಗ, ಕುರುಬ, ಉಪ್ಪಾರ ಯಾವ್ದಾರ ಇಟ್ಕೊಳ್ಳಿ, ಹೊರಗಡೆ ಬಂದಾಗ ಹಿಂದೂ ಧರ್ಮ ಅಂತ ಹೇಳಿ ಅಂತ ಹೇಳ್ತಾರೆ. ಒಪ್ಪಿಕೊಳ್ಳುವಂತಹ ಮಾತು. ಆದರೆ ಹಿಂದೂ ಧರ್ಮದ ರಕ್ಷಣೆ, ಐಕ್ಯತೆ, ಸಂಘಟನೆ ಬಗ್ಗೆ ಮಾತನಾಡುವಂತಹ ಚಕ್ರವರ್ತಿ ಸೂಲಿಬೆಲೆ ಅವರು ಹಿಂದೂ ಧರ್ಮವನ್ನ ಒಂದು ಪಕ್ಷಕ್ಕೆ ಸೀಮಿತಗೊಳಿಸಿ ಇವತ್ತು ಬೇರೆ ರಾಜಕೀಯ ಪಕ್ಷದಲ್ಲಿರೋರು ಯಾರೂ ಹಿಂದೂಗಳಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ, ಬೇರೆ ರಾಜಕೀಯ ಪಕ್ಷದಲ್ಲಿ ಎಲ್ಲ ಹಿಂದೂಗಳು ತೊಡಗಿಸ್ಕೊಂಡ್ರು ಅವ್ರು ಹಿಂದೂಗಳೇ ಅಲ್ಲ ಅನ್ನೋ ರೀತಿಯಲ್ಲಿ ತೊಡಗಿಸ್ಕೊಂತ ಭಾರತ ದೇಶದಲ್ಲಿ ಹಿಂದೂಗಳ ಸಂಖ್ಯೆ ಕೇವಲ ನಲವತ್ತು ಪರ್ಸೆಂಟ್ಗೆ ಇಳಿಸಿರುವಂತಹ ಖ್ಯಾತಿ ಇಂಥವರಿಗೆ ಸಲ್ಲುತ್ತೆ. ಹಿಂದೂ ಧರ್ಮ ಅಂದ್ರೆ ಹಿಂದೂ ಧರ್ಮ ಅಷ್ಟೇ. ಹಿಂದೂಗಳನ್ನ ಐಕ್ಯತೆ, ಅವನು ಯಾವುದೇ ರಾಜಕೀಯ ಪಕ್ಷದಲ್ಲಿರಲಿ ಎಲ್ಲೇ ಇರಲಿ ಅವನು ಹಿಂದೂ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಆಪ್ಷನ್ನೇ ಇಲ್ಲ, ಅದು ಬೇರೆ ಯಾವುದು ಯೋಚನೆ ಮಾಡುವಂಥದ್ದೇ ಇಲ್ಲ. ಆದ್ರೆ ಇವ್ರು ಮಾಡ್ತಾ ಇರೋದೇನು? ರಾಜಕೀಯ ಅಂದ್ರೆ ಒಂದು ಸಣ್ಣದ ಬೇರೆ ಒಂದು ಒಂದು ರಾಜಕೀಯ ಕ್ಷೇತ್ರನೇ ಬೇರೆ, ಅದು ಆಡಳಿತಾತ್ಮಕವಾಗಿ ಗೆಲ್ಲಬೇಕು, ಗೆಲ್ಲುತ್ತಾರೆ. ಆದ್ರೆ ಹಿಂದೂ ಧರ್ಮವನ್ನ ಯಾಕೆ ರಾಜಕೀಯ ಪಕ್ಷಕ್ಕೆ ಲಿಂಕ್ ಮಾಡ್ತಾರೆ ಇವರು? ಹಾಗಾದ್ರೆ ಒಂದು ಪಕ್ಷದ ಪರವಾಗಿ ಓಟ್ ಹಾಕೋರು ಮಾತ್ರ ಹಿಂದೂಗಳು, ಆ ಪಕ್ಷವನ್ನ ಬೆಂಬಲಿಸೋರು ಮಾತ್ರ ಹಿಂದೂಗಳು. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದೂಗಳಿಲ್ವಾ? ಆಮ್ ಆದ್ಮಿ ಪಕ್ಷದಲ್ಲಿ ಹಿಂದೂಗಳಿಲ್ವಾ? ಸಮಾಜವಾದಿ ಪಕ್ಷದಲ್ಲಿ ಹಿಂದೂ ಇಲ್ವಾ? ಟೀಕೆ ಮಾಡ್ತಾರೆ. ಯಾತಕ್ಕೋಸ್ಕರ ಟೀಕೆ ಮಾಡ್ತಾರೆ ಅಂದ್ರೆ ಓಟಿಗೋಸ್ಕರವಾಗಿ ನಾನು ಇಷ್ಟು ಓಟು ತಗೊಂಡು ಬರ್ತೀನಿ ಅಂತೇಳಿ ಅವರಿಗೆ ಮಾತು ಕೊಟ್ಟಿರ್ತಾರೆ ಏನೋ ಗೊತ್ತಿಲ್ಲ. ಈ ರೀತಿಯಾಗಿ ಹಿಂದೂ ಧರ್ಮವನ್ನ ಕೆರಳಿಸಿ ಧರ್ಮವನ್ನ ಒಂದು ಪಕ್ಷಕ್ಕೆ ಸೀಮಿತಗೊಳಿಸಿ ಒಂದು ಪಕ್ಷಕ್ಕೆ ಓಟಿಗೋಸ್ಕರ ಆಗಿ ಬಳಸ್ಕೊಳ್ತಾ ಇರೋದಿದೆಯಲ್ಲ, ಇದು ಆತ್ಮವಂಚನೆ ಮಾಡ್ಕೊಳ್ತಾ ಇರುವಂಥದ್ದು, ದ್ರೋಹ ಮಾಡ್ತಾ ಇರುವಂಥದ್ದು, ಹಿಂದೂ ಧರ್ಮಕ್ಕೆ ದ್ರೋಹ ಮಾಡುವಂತಹ ಕೆಲಸ. ಹತ್ತು ವರ್ಷಗಳಿಂದ ಆ ವ್ಯಕ್ತಿಯನ್ನು ನಾನು ಬಲ್ಲೆ, ಹತ್ತು ವರ್ಷದಿಂದ ನಾನು ಬಲ್ಲೆ. ಒಂದು ಕಾಲದಲ್ಲಿ ಅವರ ದೇಶಭಕ್ತಿಯ ಮಾತುಗಳನ್ನ ಕೇಳಿ ನಾನು ಪ್ರಭಾವಿತನಾಗಿದ್ದೆ. ಆದರೆ ಯಾವತ್ತು ಆ ವ್ಯಕ್ತಿ ಒಂದು ರಾಜಕೀಯ ಪಕ್ಷದ ಮುಖವಾಣಿ ಆದರೂ, ಯಾವತ್ತು ರಾಜಕೀಯ ಪಕ್ಷದ ಮುಖವಾಣಿಯಾಗಿ ನೇರವಾಗಿ ಕಾರ್ಯಕರ್ತರಾಗಿದ್ರೆ ನಾವೊಂದು ಪ್ರಶ್ನೆ ಮಾಡ್ತಾ ಇರ್ಲಿಲ್ಲ, ಅದು ಅವರ ವೈಯಕ್ತಿಕ ವಿಚಾರ. ಆದರೆ ಒಂದು ಹಿಂದೂ ಧರ್ಮವನ್ನ, ಈಗ ನಾನು ಒಬ್ಬ ಹಿಂದುವಾಗಿ ನನ್ನ ಧರ್ಮವನ್ನ ಇವರು ಬಳಸ್ಕೊಳ್ತಾ ಇರುವಂತಹ ರೀತಿ ನೋಡಿದಾಗ ಒಬ್ಬ ಹಿಂದುವಾಗಿ ನಾವು ಪ್ರಶ್ನೆ ಮಾಡಲೇಬೇಕಾಗುತ್ತೆ. ಎಷ್ಟು ಸುಳ್ಳುಗಳು, ಎಷ್ಟು ಮೋಸ, ಎಷ್ಟು ದ್ರೋಹ, ಈ ಧರ್ಮಕ್ಕೆ ದ್ರೋಹ ಮಾಡ್ತಾ ಇರೋದಲ್ವಾ ಇದು? ಬಹಳ ಬೇಸರ ಆಗುತ್ತೆ ಇವೆಲ್ಲನೂ. ಧರ್ಮವನ್ನ ರಾಜಕೀಯ ಪಕ್ಷದ ಓಟಿಗೋಸ್ಕರವಾಗಿ ಬಳಸ್ಕೊಂಡು ಈ ಹಿಂದೂಗಳನ್ನ ಒಡೆಯುವಂತಹ ಕೆಲಸ ಮಾಡ್ತಾ ಇದ್ದಾರಲ್ಲ, ಇದು ತಪ್ಪಲ್ವಾ? ಆ ಚಕ್ರವರ್ತಿ ಸೂಲಿಬೆಲೆ ಒಬ್ಬರು ವಿದ್ಯಾವಂತರು ಅಂತ ಹೇಳ್ತಾರೆ, ಚಿಂತಕರು ಅಂತ ಹೇಳಿ, ಸ್ವಯಂ ಘೋಷಿತ ಚಿಂತಕರು ಅಂತ ಹೇಳ್ತಾರೆ. ಒಂದಷ್ಟು ಟಿವಿ ಚಾನೆಲ್ಗಳಲ್ಲಿ ಅವರನ್ನ ಬುಕ್ ಮಾಡ್ಕೊಂಡಿರ್ತಾರೆ. ಅವರಿಗೆ ಗೊತ್ತಾಗ್ಬೇಕು ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗ್ಬೇಕು. ಇವರು ಓಟ್ಗೋಸ್ಕರ ಕೇಳ್ತಾರ, ಕೇಳಿ, ಓಟ್ ಕೇಳಿ, ನಿಮ್ಮ ಪಕ್ಷಗಳಿಗೆ ಓಟ್ ಕೇಳಿ, ಬೇಡ ಅಂದಿಲ್ಲ. ಆದ್ರೆ ಹಿಂದೂ ಧರ್ಮವನ್ನ ಯಾಕೆ ಬಳಸ್ಕೊಳ್ತೀರಿ ಓಟಿಗೆ?
ಹಾಗಾದ್ರೆ ಇದು ಧರ್ಮ ಅನ್ನೋದು ಓಟಿಗೋಸ್ಕರ ಬಳಸ್ಕೊಳ್ತಾ ಇರುವಂಥದ್ದ? ಬೇರೆ ಧರ್ಮದಲ್ಲಿ ಈ ಥರ ಇಲ್ಲ. ಈ ಧರ್ಮ ಯಾಕೆ ಸಂಘಟಿತ ಆಗಿಲ್ಲ, ಯಾಕೆ ಧರ್ಮದಲ್ಲಿ ಒಗ್ಗಟ್ಟಿಲ್ಲ ಅಂತಂದ್ರೆ ಈ ಒಗ್ಗಟ್ಟನ್ನು ಒಡೆಯುವಂತಹ ಕೆಲಸ ಇಂಥವ್ರು ಮಾಡ್ತಾ ಇರುವಂಥದ್ದು ತಿಳ್ಕೊಳ್ಬೇಕಾಗತ್ತೆ. ಮನೆಯಲ್ಲಿ ಅವರವರ ಜಾತಿಗಳು ಅವರವರಿಗೆ ಶ್ರೇಷ್ಠ. ಒಂದು ವಿಚಾರವನ್ನ ತೆಗೆದುಕೊಳ್ರಿ, ಲಕ್ಷಾಂತರ ಜಾತಿಗಳ ಸಮೂಹವೇ ಒಂದು ಹಿಂದೂ ಧರ್ಮ. ಇದನ್ನ ತಿಳ್ಕೊಳ್ಬೇಕಾಗತ್ತೆ. ಜನ ಕೇಳ್ತಾರೆ, ಚಪ್ಪಾಳೆ ತಟ್ತಾರೆ. ಇವತ್ತು ಆಗಿರುವಂಥದ್ದು ಏನಂದ್ರೆ ಬರೀ ಸುಳ್ಳುಗಳ ಸಾಮ್ರಾಜ್ಯ. ಕೇಳ್ತಾರೆ ಅಂತೇಳಿ ಇಷ್ಟೊಂದು ಸುಳ್ಳು ಹೇಳುವುದಾ? ಒಬ್ಬ ಸ್ನೇಹಿತನಾಗಿ ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಹೇಳುವುದು ಇಷ್ಟೇನೆ, ದಯಮಾಡಿ ಧರ್ಮವನ್ನ ನಿಮ್ಮ ರಾಜಕೀಯ ಪಕ್ಷದ ಓಟಿಗೋಸ್ಕರವಾಗಿ ಧರ್ಮವನ್ನ ಒಡೆಯುವಂತಹ ಕೆಲಸ ಮಾಡಬೇಡಿ. ಹಿಂದೂ ಧರ್ಮ ನೂರು ಪರ್ಸೆಂಟು ಧರ್ಮವನ್ನ ಉಳಿಸ್ತೀವಿ ಅಂತ ಹೋದ್ರೆ ರಾಜಕೀಯ ಪಕ್ಷದ ಸೋಂಕಿನಿಂದ ಹೊರಗಡೆ ತನ್ನಿ. ಹಿಂದೂ ಧರ್ಮದ ರಕ್ಷಣೆ ಮಾಡ್ತೀವಿ ಅಂತಂದ್ರೆ ನಿಮ್ಮ ಕೈಯಲ್ಲಿ ಆದರೆ, ಇಲ್ಲ ಅಂದ್ರೆ ಸುಮ್ಮನೆ ಇದ್ಬಿಡಿ. ಆ ಧರ್ಮ ಅದರ ಪಾಡ್ಗೆ ಅದು ಬಿದ್ದಿರುತ್ತೆ. ಬೇರೆ ಧರ್ಮದವರನ್ನ ಗುರಿಯಾಗಿಸಿಕೊಂಡು ಬೇರೆ ಧರ್ಮದವರನ್ನ ಟೀಕೆ ಮಾಡ್ಕೊಳ್ತಾ ಓಟಿಗೋಸ್ಕರ ಯಾಕೆ ಈ ರೀತಿಯಾದಂತಹ ಕೆಲಸ ಮಾಡ್ತೀರಿ? ಧರ್ಮ ಧರ್ಮಗಳ ನಡುವೆ ಯಾಕೆ ಬೆಂಕಿ ಹಚ್ಚೋ ಕೆಲಸ?